ಕಲರ್ಸ್ kannada ವಾಹಿನಿಯಲ್ಲಿ ಪ್ರಸಾರವಾಗಲು ರೆಡಿಯಾಗಿರುವಂತಹ nandagokula ಸೀರಿಯಲ್ನ ಮುದ್ದು ಅಮ್ಮ ಗಿರಿಜಾ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಮೃತ ನಾಯ್ಡು. ಮಗಳು ಸಮನ್ವಿ ಅಗಲಿಕೆಯ ಬಳಿಕ ಮತ್ತೆ ಬಣ್ಣ ಹಚ್ಚಿದ್ದಾರೆ ಅಮೃತ ನಾಯ್ಡು. ಸದ್ಯ nandagokula serial ಮೂಲಕ ಕಂಬ್ಯಾಕ್ ಮಾಡಿರುವಂತಹ ನಟಿ ಅಮೃತ guarantee news ನಲ್ಲಿ ಗಿರಿಜಾ ಪಾತ್ರದ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸೊ ಈ ಕುರಿತಾದಂತಹ ಒಂದು ಝಲಕ್ ನಿಮಗಾಗಿ ಕಾಯ್ತಿದೆ. Have a look.
ಪ್ರೀತಿಸಿ ಮದುವೆ ಆದ್ರೆ ನಂತರ ದಿನ ನೋವು ಅನುಭವಿಸ್ಬೇಕು. ನೀವು ಯಾರು ಪ್ರೀತಿಸಿ ಮದುವೆ ಆಗಲ್ಲ ಅಂತ ನಂಗೆ ಮಾತು ಕೊಡಿ.
ನಮ್ಮ ಜೊತೆ nandagokula ಸೀರಿಯಲ್ನ ಮುದ್ದು ಅಮ್ಮ ಗಿರಿಜಾ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ nandagokula serial telecast ಆಗೋದಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಗಳಾಗ್ತಾ ಇದೆ. ಈ ಗಿರಿಜಾ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ನಿಮಗೆ ಅಂತ?
ಮೇಡಮ್, ಅದೇ ಒಂದು ಮನೆಯಲ್ಲಿ ಒಬ್ಬ ಗೃಹಿಣಿ ಹೇಗೆ ಮುಖ್ಯನೋ, ಅಂದರೆ ಪ್ರತಿಯೊಂದು ಒಂದು ಹೆಣ್ಣಿನ ಮೇಲೆ ನಿಂತಿರುತ್ತೆ ಅಂತಾರೆ. ಸೊ ಹಾಗೆ ನಮಗೆ ಈ ಪಾತ್ರದಿಂದ ಏನು ಕಲಿಬೋದು ಅಂತಂದರೆ, ಒಂದು ಹೆಣ್ಣು ಎಷ್ಟು ತಾಳ್ಮೆಯಿಂದ ಇರ್ತಾಳೋ ಆ ಮನೆ ಅಷ್ಟು ನಂದಗೋಕುಲವಾಗತ್ತೆ. ಹೌದು, ಪ್ರತಿಯೊಂದು ಮನೆಯಲ್ಲೂ ತಂದೆ ಆದವನು ಆ ಕುಟುಂಬದ ಒಳಿತಿಗಾಗಿ ಶ್ರಮಿಸ್ತಾ ಇದ್ರೆ, ತಾಯಿ ಆದವಳು ಆ ಕುಟುಂಬದಲ್ಲಿ ಪ್ರೀತಿಯನ್ನ ಮತ್ತು ಶಾಂತಿಯನ್ನ ಹಿಡಿದಿಟ್ಕೊಳ್ಳೋಕೆ ಆಕೆ ಶ್ರಮಿಸ್ತಾಳೆ. ಸೊ ಈ ಗಿರಿಜಾ ಪಾತ್ರ ಕೂಡ ಅಷ್ಟೇ ಹತ್ತಿರವಾದ ಪಾತ್ರ. ಸೊ ಎಲ್ಲ ಹೆಣ್ಣು ಮಕ್ಕಳಿಗೂ ತುಂಬ ಇಷ್ಟ ಆಗುವಂಥ ಒಂದು ಪಾತ್ರ. ಅನ್ಕೋಬಹುದು, ಏನು ಗಂಡ ಇಷ್ಟೆಲ್ಲ ಆಡಿದ್ರು ಇವ್ರು ಸುಮ್ಮನೆ ಇರ್ತಾರಲ್ಲ ಅಂತ. ಇಲ್ಲ, ಇವತ್ತಿಗೂ ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಗಂಡ ಹಾಕಿದ ಗೆರೆಯನ್ನ ದಾಟದೇ ಇರುವಂತೆ ಇರ್ತಾರೆ. ಸೊ ಆ ಸಾಲಿಗೆ ಸೇರೋಳೆ ಈ ಗಿರಿಜಾ.
ನಿಮಗೆ ಕೊನೆ ಮಗ ತುಂಬ ಇಷ್ಟನಾ, ಕೊನೆ ಮಗಳು ತುಂಬ ಇಷ್ಟನಾ?
ನೀವು ಕೇಳಿದ ಹೇಗಿತ್ತು ಅಂದರೆ, ಈ ಕಣ್ಣು ಬೇಕಾ ಈ ಕಣ್ಣು ಬೇಕಾ ಅನ್ನೋ ಹಾಗೆ ತಾಯಿಗೆ ಎಲ್ಲ ಮಕ್ಕಳು ತುಂಬ ಇಷ್ಟನೇ.
ಅದೇ ಸ್ವಲ್ಪ ಜಾಸ್ತಿ ಫೇವ್ರೆಟ್.
ಸಾಮಾನ್ಯ ಏನಾಗುತ್ತೆ ಅಂದರೆ, ಹೆಣ್ಮಕ್ಳು ಅಪ್ಪನಿಗೆ ಜಾಸ್ತಿ ಪೆಟ್ಟಾಗಿರ್ತಾರೆ, ಗಂಡು ಮಕ್ಕಳು ಅಮ್ಮನಿಗೆ ಜಾಸ್ತಿ ಪೆಟ್ಟಾಗಿರ್ತಾರೆ. ಸೊ ಹಾಗಾಗಿ ನನಗೆ ವಲ್ಲಭ ಯಾಕೆ ಇಷ್ಟ ಆಗ್ತಾನೆ ಅಂದರೆ, ಎಲ್ಲರೂ ಸ್ವಲ್ಪ ಅಪ್ಪನ ಮಾತು ಕೇಳಿಬಿಡ್ತಾರೆ, ಆದರೆ ವಲ್ಲಭನಿಗೆ ಅಪ್ಪನ ಮೇಲೆ ಯಥೇಚ್ಛವಾದ ಪ್ರೀತಿ ಗೌರವ. ಆದರೂ ಯಾವುದೋ ಒಂದು ಕಾರಣಕ್ಕೆ ಅವನೇ ಸಿಕ್ಕಾಕೋತಾನೆ, ಅವನೇ ಏಟು ತಿಂತಾನೆ, ಅವನೇ ಬೈಸ್ಕೋತಾನೆ. ಆದರೂ ಅಪ್ಪನ ಮೇಲೆ ಒಂದು ಎಳ್ಳಷ್ಟು ಅವ್ನು ಕೋಪ ಮಾಡ್ಕೊಳ್ಳಲ್ಲ, ಅಂದರೆ ಅವನ್ನೆಲ್ಲ ಅರ್ಥ ಮಾಡ್ಕೋತಾನೆ. ಆ ಒಂದು ಕಾರಣಕ್ಕೆ ವಲ್ಲಭ ಇಷ್ಟ ಆಗ್ತಾನೆ.
ಈಗ ಸೀರಿಯಲ್ನಲ್ಲಿ ಅರವಿಂದ್ ಸರ್ ಜೊತೆ ನೀವು ಹೆಂಡತಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದೀರಾ, ಅದು ಲವ್ ಮ್ಯಾರೇಜು. ಮನೆ ಬಿಟ್ಟು ಓಡ್ ಬರುವಂಥ ಧೈರ್ಯ ಯಾಕೆ ಮಾಡಿದ್ರಿ, ಹೇಗೆ ಮಾಡಿದ್ರಿ?
ಅದೇ ಹೇಳ್ತಾರಲ್ಲ, ಪ್ರೀತಿ ಅನ್ನೋದು ಬಂದ್ಬಿಟ್ರೆ ಏನನ್ನು ಬೇಕಾದರೂ ಮಾಡ್ತಾರೆ ಅಂತ. ಸೊ ಹಾಗೆ ಇವರನ್ನ ನಂಬಿ ನಾನು ಅಂಥ ಒಂದು ಶ್ರೀಮಂತರ ಕುಟುಂಬವನ್ನು ಬಿಟ್ಟು ಬಂದ್ಬಿಟ್ಟಿರ್ತೇನೆ. ಆದರೂ ಕೂಡ ಎಲ್ಲೂ ಕೂಡ ಆ ಶ್ರೀಮಂತಿಕೆಗಿಂತ ಪ್ರೀತಿನೇ ಮುಖ್ಯ ಅನ್ನೋದನ್ನು ನನಗೆ ಇವರ ಪ್ರೀತಿ ತೋರಿಸ್ಕೊಡುತ್ತೆ. ಹಾಗಾಗಿ ಗಂಡನೇ ದೇವರು, ನನ್ನ ಮನೆಯೇ ಸ್ವರ್ಗ ಅನ್ನುವ ನಿಟ್ಟಿನಲ್ಲಿ ಬದುಕ್ತಾ ಇರ್ತೀನಿ. ಹಾಗಾಗಿ ನನಗೇನು ವ್ಯತ್ಯಾಸ ಕಂಡಿಲ್ಲ.
ಈಗ ನಿಮ್ಮ ಅಣ್ಣ ತುಂಬ ಖಡಕ್ಕಾಗಿ ಫುಲ್ ಅವಾಗವಾಗ ಅವಾಜೆಲ್ಲ ಹಾಕ್ತಾ ಇರ್ತಾರೆ, ನೀನು ಓಡೋಗ್ಬಿಟ್ಟಿದ್ಯಾ ಅವನ ಜೊತೆ ಅಂತೆಲ್ಲ ಬೈತಾ ಇರ್ತಾರೆ. ಸೊ ಅಣ್ಣನ ಮೇಲೆ ಎಷ್ಟು ಪ್ರೀತಿ ಇತ್ತು?
ಪ್ರತಿಯೊಂದು ಹೆಣ್ಣಿಗೂ ತವ್ರ ಮನೆ ಅಂದ ತಕ್ಷಣ ಒಂದು ಸೆಂಟಿಮೆಂಟ್ ಮೋಡ್ ಆನ್ ಆಗೇ ಆಗುತ್ತೆ. ಸಾಮಾನ್ಯ ಗಂಡನ ಮನೆಯವ್ರನ್ನ ಬಿಟ್ಕೊಟ್ಬಿಡ್ತೀವಿ, ತವ್ರ ಮನೆಯವ್ರನ್ನ ಬಿಟ್ಕೊಡಲ್ಲ. ಆದರೆ ಇಲ್ಲಿ ಗಂಡನಿಗೋಸ್ಕರ ನಾನು ತವ್ರ ಮನೆಯಲ್ಲಿ ಯಾರನ್ನೂ ಲೆಕ್ಸಲ್ಲ, ಯಾರೂ ನನ್ನ ಗಂಡನಿಗೆ ಅವಮಾನ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲೇ ನಿಂತಿರ್ತೀನಿ. ಹಾಗಾಗಿ ಆ ಅಣ್ಣ ಏನೇ ಬೈದರೂ ಕೂಡ ಗಂಡನ ಪರವಾಗೇ ನಿಂತಿರ್ತೀನಿ.
ಈಗ ಫಸ್ಟ್ ಸ್ಟಾರ್ಟಿಂಗ್ ಬಂದು ಗಿರಿಜಾ ಪಾತ್ರ ನೀವು ನಿಭಾಯಿಸ್ಬೇಕು ಅಂತ ಹೇಳಿದಾಗ ನೀವು ನಿಮ್ಮ ತಲೆಯಲ್ಲಿ ಏನು ಓಡ್ತಿತ್ತು? ನಾನು ಮಾಡ್ತೀನಿ, ಮಾಡಲ್ಲ, ಆ ಥರ ಕಾನ್ಫ್ಲಿಕ್ಟ್ಸ್ ಯೂಶ್ವಲ್ ಆಗಿ ಬರುತ್ತೆ, ಮಾಡಬೇಕಾ ಬೇಡವಾ ಅನ್ನೋದು. ಸೊ ಅದರಲ್ಲೂ ದೊಡ್ಡ ದೊಡ್ಡ ಮಕ್ಕಳು ಬೇರೆ ಇದ್ದಾರೆ ಸೀರಿಯಲಲ್ಲಿ, ಎಷ್ಟು ಹೆಂಗಿದ್ದೀರಾ ನೀವು? ಸೊ ಹೇಳಿ, ಹೇಗಿತ್ತು, ಯಾವ ಥರ ಥಾಟ್ಸ್ ಇತ್ತು, ಹೇಗೆ ಅಪ್ರೋಚ್ ಮಾಡಿದ್ರು?
ನಾನು ಯಾವಾಗಲೂ ಅಂದ್ಕೊಳ್ಳೋದು, ಒಬ್ಬ ಕಲಾವಿದನಿಗೆ ಪಾತ್ರ ಯಾವುದೇ ಆದ್ರೂ ಅದನ್ನು ಮಾಡುವಂಥ ಒಂದು ಶಕ್ತಿ ಅವನಲ್ಲಿ ಇರಬೇಕಷ್ಟೆ. ಸೊ ನಾವು ತುಂಬ ನಾನು ಯಾವುದೋ ಒಂದು ಪಾತ್ರಕ್ಕೆ ಸೀಮಿತವಾಗ್ಬಿಡ್ಬಾರ್ದು. ನನ್ನ ಏಜ್ ಇಷ್ಟು, ಸೊ ನಾನು ಇದೇ ಪಾತ್ರ ಮಾಡಬೇಕು ಅಥವಾ ನಾನು ಅಂಥದ್ದೇ ಪಾತ್ರ ಮಾಡಬೇಕು ಅನ್ನೋದಕ್ಕಿಂತ ಯಾವುದೇ ಪಾತ್ರ ಬಂದು ನಿನ್ನನ್ನು ನೀನು ಅದರಲ್ಲಿ ಪ್ರೂವ್ ಮಾಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗತ್ತೆ. ಸೊ ಹಾಗಾಗಿ ನಾನು ಯಾವತ್ತೂ ಪಾತ್ರವನ್ನು, ನನಗೆ ಎಷ್ಟು ಮಕ್ಕಳು, ನಾನು ಯಾರ ಪೇರು ಅಂತ ನೋಡಿಲ್ಲ. ಆ ಪಾತ್ರದಲ್ಲಿ ನಾವು ಎಷ್ಟು ಜನಕ್ಕೆ, ನನಗೆ ಯಾವಾಗಲೂ ಅನಿಸೋದು ಈ ತುಂಬ ಸೈಲೆಂಟ್ ಆಗಿರುವಂಥದ್ದು ಅಥವಾ ತುಂಬ ಒಂದು ಶೋಷಣೆಗೆ ಒಳಗಾಗುವಂಥ ಹೆಣ್ಣು, ಇಂಥದ್ದು ಜನರು ಜಾಸ್ತಿ ಬೇಗ ಕನೆಕ್ಟ್ ಆಗಿಬಿಡ್ತಾರೆ. ಯಾಕೆಂದರೆ ಪ್ರತಿಯೊಬ್ಬರು ಒಳಗೊಳಗಡೆ ಅವರು ಆ ಒಂದು ಬ್ಯಾಟಲ್ನ ಫೈಟ್ ಮಾಡ್ತಾ ಇರ್ತಾರೆ. ಸೊ ಇಂಥ ಪಾತ್ರ ಬಂದಾಗ ನನಗೆ ತುಂಬ ಖುಷಿ ಆಗುತ್ತೆ. Because ನಾವು ಹೆಣ್ಣು ಮಕ್ಕಳೆಲ್ಲ ಸ್ವಲ್ಪ ಈ ಪಾತ್ರಕ್ಕೆ ಹತ್ತಿರ ಆಗ್ತೀವಿ. ಸೊ ಹಾಗಾಗಿ ನಾನು ಆ ಮೂಲಕ ಈ ಪಾತ್ರನ ಇಷ್ಟಪಟ್ಟು ಒಪ್ಕೊಂಡೆ.
ಓಕೆ, ಈಗ ನನ್ನ ಲಾಸ್ಟ್ ಕ್ವೆಶನ್, ಈಗ ನಿಮ್ಮ ಪಾತ್ರ ಪರಿಚಯ ಈಗಾಗಲೇ ಮಾಡಿಕೊಟ್ಟಿದ್ದೀರಾ, ಹಾಗೆ ನಿಮ್ಮ ಪಾತ್ರನ ಜನ ಯಾಕೆ ನೋಡಬೇಕು, ಸೀರಿಯಲ್ನ ಯಾಕೆ ನೋಡಬೇಕು? ಈಗ ಸಾಕಷ್ಟು ಕಾಂಪಿಟೇಷನ್ ಇದೆ ಔಟ್ಸೈಡ್ ನೋಡಿದ್ರೆ, ಸೊ ಏನೆಲ್ಲ ಪ್ರಾಮಿಸಸ್ನ ನೀವು ಮಾಡ್ಬೋದು ನಿಮ್ಮ ಸೀರಿಯಲ್ ಮೂಲಕ?
ಈಗಾಗಲೇ ಎಲ್ಲರ ಬಾಯಲ್ಲೂ ನಾವೇನು ಕೇಳ್ತಾ ಹೋಗ್ತೀವಿ ಅಂದರೆ, ಜನನೇ ಸೀರಿಯಲ್ನ ಪ್ರಿಡಿಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ಟಿರ್ತಾರೆ. ಅಂದರೆ ಒಬ್ಬ ಹೀರೋ, ಇಬ್ಬರು ಹೀರೋಯಿನ್ನು, ಸೊ ಹೀಗಾಗತ್ತೆ, ಅವಳು ನೆಗೆಟಿವ್ ಆಗಿಬಿಡ್ತಾಳೆ, ಇವಳು ಇದು ಸ್ವಲ್ಪ ಜನಕ್ಕೆ ಮೊನಾಟನಸ್ ಅನಿಸ್ಬಿಟ್ಟಿದೆ. ಬಹಳ ಬಹಳ ವರ್ಷಗಳ ನಂತರ ಒಂದು ಕುಟುಂಬಕ್ಕೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸ್ಟೋರಿ ಬರ್ತಾ ಇದೆ. ಆ್ಯಂಡ್ ಆವಾಗಲೇ ಯಾರೋ ನಮ್ಮ ಸಿಂಧು ಮ್ಯಾಮ್ ಹೇಳ್ದಾಗೆ ಬರೀ ಯಂಗ್ಸ್ಟರ್ಸ್ ಲೈಫ್ ಹೇಗಿರುತ್ತೆ ಆ ಒಂದು ಲೈಫ್ ಸ್ಟೈಲ್ನ ಪೋರ್ಟ್ರೇ ಮಾಡಿ ತೋರಿಸ್ತಾ ಇದ್ರು. ಫಾರ್ the first time ಪ್ರತಿಯೊಂದು ಮನೆಯಲ್ಲೂ ಮೇಯ್ನ್ ಪಿಲ್ಲರ್ಸ್ ಯಾರು? ತಂದೆ ತಾಯಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶ್ರಮಿಸಿರ್ತಾರೆ. ಸೊ ಅವರ ಒಂದು ಜೀವನ ಹೇಗಿರುತ್ತೆ, ಅವ್ರು ಪಟ್ಟಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು. ನಾವು ಪ್ರೀತಿಸಿ ಮದುವೆ ಆಗಿ ಸಾಕಷ್ಟು ಅವಮಾನಗಳನ್ನು ಅನುಭವಿಸಿದ್ವಿ, ಆ ಅವಮಾನ ಮಕ್ಕಳು ಅನುಭವಿಸ್ಬಾರ್ದು ಅನ್ನೋದನ್ನ ತಂದೆ ಆದವನು ಫೀಲ್ ಮಾಡಿ ಮಕ್ಕಳಿಗೆ ಪಾಠ ಹೇಳ್ತಾನಲ್ಲ, ಹಾಗೆ ಈ ಒಂದು nandagokula serialನ ಮೂಲಕ ತುಂಬ ಮೆಸೇಜ್ ಜನಕ್ಕೆ ಸಿಗುತ್ತೆ. ಸೊ ಕೂತ್ ನೋಡಿದ್ರು ಕೂಡ ನಮಗೆ ಒಂದು ಗೌರವವನ್ನು ತಂದುಕೊಡುವಂಥ ಒಂದು ಮೆಸೇಜ್ ಸಿಗೋದ್ರಿಂದ ನನಗಿದು ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಸೀರಿಯಲ್ನ ಮ್ಯಾಮ್ ಜೂನ್ 4 9 ಗಂಟೆಗೆ ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೂ ತಪ್ಪದೆ ನೋಡಿ nandagokula ನಿಮ್ಮ ಕಲರ್ಸ್ ವಾಹಿನಿಯಲ್ಲಿ.
ಯಾವತ್ತಿಂದ ನೋಡ್ಬೇಕು?
Thank you so much. ನೋಡಿದ್ರಲ್ಲ ಎಷ್ಟು ಮುದ್ದು ಮುದ್ದಾಗಿ ಮಾತಾಡಿದ್ರು. ಈ ಮುದ್ದು ತಾಯಿನ ನೀವು ನೋಡಬೇಕು ಅಂತಂದರೆ ಅದು nandagokula serialನಲ್ಲಿ ಮಾತ್ರ. ಸೊ ತಪ್ಪದೆ ಜೂನ್ 4ನೇ ತಾರೀಕಿಂದ ಪ್ರತಿದಿನ ರಾತ್ರಿ 9 ಗಂಟೆಗೆ ಮಿಸ್ ಮಾಡದೆ ನೋಡಿ. ಇದೇ ಹೊತ್ತಿನ ವಿಶೇಷ ನೋಡ್ತಾ ಇರಿ guarantee news. Camera person Venkatesh ಜೊತೆ ಚಂದನ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.